ಇಂದು ಶಿಗ್ಗಾಂವ್ ನಗರದಲ್ಲಿ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್, ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ಶಿಗ್ಗಾಂವ್ ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಶಿಗ್ಗಾಂವ್ ನಗರದ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮವೂ ನಡೆದವು. ಶಿಗ್ಗಾವಿ ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ಅವರೊಂದಿಗೆ ಉದ್ಘಾಟನೆಯನ್ನ ನೆರವೇರಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆ ಸಹಯೋಗದಲ್ಲಿ ನಿರ್ಮಿಸಲಾದ ಈ ಸುಸಜ್ಜಿತ ಕಟ್ಟಡವು ಗ್ರಾಮೀಣ ವಿದ್ಯಾರ್ಥಿನಿಯರಿಗೆ ಉನ್ನತ ಶಿಕ್ಷಣ ಪಡೆಯಲು ಅನುಕೂಲವನ್ನ ಕಲ್ಪಿಸ್ತಾ ಇದೆ. ಶಿಗ್ಗಾವಿ ತಾಲೂಕಿನಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಮತ್ತಷ್ಟು ಪ್ರೋತ್ಸಾಹ ಲಭಿಸಿದೆ. ನಮ್ಮ ಹೆಣ್ಣು ಮಕ್ಕಳು ಉತ್ತಮ ಸೌಲಭ್ಯಗಳನ್ನು ಪಡೆದು ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಗಳಿಸುವಲ್ಲಿ ಈ ಹಾಸ್ಟೆಲ್ ಒಂದು ಮೈಲಿಗಲ್ಲಾಗಲಿದೆ ಎಂದರು. ಶಿಗ್ಗಾವಿ ನಗರದ ಅಗಸಿಬಾವಿಯ 111 ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಯಿತು. ಶಿಗ್ಗಾವಿ ಪಟ್ಟಣದಲ್ಲಿ ಬಡವರು, ಕೂಲಿ ಕಾರ್ಮಿಕರು ಮತ್ತು ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ರುಚಿಕರ ಹಾಗೂ ಗುಣಮಟ್ಟದ ಊಟ ಉಪಹಾರ ನೀಡುವ ಇಂದಿರಾ ಕ್ಯಾಂಟೀನ್ ಅನ್ನ ಕೂಡ ಉದ್ಘಾಟನೆ ಮಾಡಲಾಯಿತು. ಮಾಜಿ ಸಂಸದರಾದ ಶ್ರೀ ಮಂಜುನಾಥ ಕುನ್ನೂರ್, ಹೆಸ್ಕಾಂ ಅಧ್ಯಕ್ಷರು ಸೈಯದ್ ಅಜೀಂ ಪೀರ್ ಎಸ್ ಖಾದ್ರಿ, ಗಡಿ ಪ್ರಾಧಿಕಾರ ಅಧ್ಯಕ್ಷರು ಶ್ರೀ ಸೋಮಣ್ಣ ಬೇವಿನಮಠದ, ಶ್ರೀ ಶೇಖಪ್ಪ ಮಣಕಟ್ಟಿ, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಮಹಾಂತೇಶ್ ಬಿ ದಾನಮ್ಮನವರ್, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಮತಿ ಯಶೋಧ ವಂಟಗೋಡಿ, ಉಪವಿಭಾಗಾಧಿಕಾರಿಗಳಾದ ಶ್ರೀ ಶುಭಂ ಶುಕ್ಲಾ ಹಾಗೂ ಇತರರು ಗಣ್ಯರು ಹಾಜರಿದ್ದರು. ಸರ್ಕಾರದ ಮಹತ್ವಾಕಾಂಕ್ಷೆಯ ಈ ಯೋಜನೆ ಶಿಗ್ಗಾವಿಯ ಬಡವರ ಹಸಿವನ್ನ ನೀಗಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಲಿದೆ. ಶಿಗ್ಗಾವಿ ಜನತೆ ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕೋರುತ್ತೇನೆ ಎಂದು ಕ್ಷೇತ್ರದ ಶಾಸಕರು ಯಾಸಿರ್ ಖಾನ್ ಪಠಾಣ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅತಿ ವಿಜೃಂಭಣೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸ್ವಾಗತಿಸಲಾಯಿತು. Bureau report Mallikarjun Hadapad, Prajapower TV, Shiggavi.
ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು, ಹೆಸರಿನಲ್ಲೇ ಶಿವ ಇದೆ, ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕೆ ಆನಂದವನ್ನು ಕೊಟ್ಟಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂತ ಇನ್ನೊಬ್ಬ ಹಿರಿಯರು, ಮಾರ್ಗದರ್ಶಕರು ಆದಂತ ಸೋಮಣ್ಣ ಬೇವಿನಮರದವರೇ, ಮಾಜಿ ಶಾಸಕರಾದಂತ ಖಾದ್ರಿ ಸಾಹೇಬ್ರೆ, ಇನ್ನೊಬ್ಬ ಹಿರಿಯರು, ಮಾರ್ಗದರ್ಶಕರು ಆದಂತ ಮಂಜುನಾಥ್ ಕುನ್ನೂರವರೇ, DC ಅವರಿದ್ದಾರೆ, SP ಸಾಹೇಬ್ರೆ, AC ಅವರು, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರೇ, ನಾಮನಿರ್ದೇಶದ ಸದಸ್ಯರೇ, ಎಲ್ಲ ಗುರು ಹಿರಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತ ಯಾವತ್ತೂ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಎಲ್ಲ ಸೇರಿದಂತೆ ಯಾವತ್ತೂ ಜನಸ್ತೋಮರೇ ಹಾಗೂ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ನಮ್ಮ ಕ್ಷೇತ್ರದ ತ್ರಿಮೂರ್ತಿ ಹಿರಿಯ ನಾಯಕರು ಮಾತನಾಡಿದ್ದಾರೆ. ಖಾದ್ರಿ ಸಾಹೇಬರು, ಸೋಮಣ್ಣ ಅವರು ಹಾಗೂ ಮಂಜುನಾಥ್ ಕುನ್ನೂರು. ಈ ಕ್ಷೇತ್ರದಲ್ಲಿ ಸುಮಾರು 20-30 ವರ್ಷಗಳಿಂದ ಅವರು ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂತ ಹಲವಾರು ರೀತಿಯ ಹುದ್ದೆಗಳನ್ನು ಅನುಭವಿಸ್ತಾ ಹಾಗೂ ಈ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ನಾನು ಕೂಡ ಶಾಸಕನಾಗಿ ಇನ್ನೂ ಒಂದು ವರ್ಷ ಆಗಿಲ್ಲ. ಈ 23ನೇ ತಾರೀಕು ಬಂದ್ರೆ ನಮ್ದು ಒಂದೇ ಬರ್ತ್ಡೇ ಆಗ್ತೈತಿ MLA ಆಗಿ. ಈ ಬರೋ 23ನೇ ತಾರೀಕಿಗೆ ನಮ್ಮ ನೆಚ್ಚಿನ ನಾಯಕರಾದಂತ ಶಿವಾನಂದ ಪಾಟೀಲ್ ಸಾಹೇಬರು ಚುನಾವಣಾ ಪೂರ್ವದಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ಒಂದು ಮಾತು ಹೇಳಿದ್ರು. ನಮ್ಮ ಏನ್ ಸೋಮಣ್ಣ ಅವ್ರು ಹೇಳ್ದಂಗೆ ಜನತಾ ದರ್ಶನದಲ್ಲಿ ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅವತ್ತಿಲ್ಲಿನ ಸಮಸ್ಯೆಗಳನ್ನು ಕೇಳ್ಕೊಂಡು ಏನ್ ತಿಳ್ಕೊಂಡಿದ್ರು ಅಂತ ಹೇಳಿದ್ರೆ ಶಿಗ್ಗಾಂವ್ ಅಂದ್ರೆ ಸಿಂಗಾಪುರ ಆಗೈತೆ ಅಂತ ತಿಳ್ಕೊಂಡಿದ್ರು. ಯಾವಾಗ ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿ ಶಿವಾನಂದ ಪಾಟೀಲ್ ಸಾಹೇಬರು ತಿರುಗಲಿಕ್ಕೆ ಪ್ರಾರಂಭ ಮಾಡಿದ್ರು, ಅವಾಗ ನಮ್ಗೆ ಚುನಾವಣಾ ಪೂರ್ವದಲ್ಲಿ ಚಂಚಕಾರ ರೂಪವಾಗಿ 100 ಕೋಟಿ ಕೊಟ್ರು. ಯಾವ್ದೋ ಒಂದು ಇದಾಗ್ಬೇಕಾದ್ರೆ ಚಂಚಕಾರ ಅಂತ ಇರ್ತೈತಲ್ಲ, ಈಗ 100 ಕೋಟಿ ಕೊಡಾಕತ್ತೀನಿ, ಪಟಾಣಿಗೆ MLA ಮಾಡ್ರಿ, ನಿಮ್ಗೆ 1000 ಕೋಟಿ ತಂದು ಕೊಡ್ತೀನಂತ ಕೊಟ್ಟ ಮಾತಿನಂತೆ ನಡೆದುಕೊಂಡಂತ ಏಕೈಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂದ್ರೆ ನಮ್ಮ ನೆಚ್ಚಿನ ನಾಯಕರಾದಂತ ಶಿವಾನಂದ ಪಾಟೀಲ್ ಸಾಹೇಬ್ ಅಂತ ಹೇಳ್ತೀನಿ. ನಾ ಹೋದಾಗ ಒಮ್ಮೆ ಟೆನ್ಷನ್ ಆಗ್ತೈತೆ ಅವ್ರು ಮತ್ತೆ ಅಂತ ಅಂದ ಅಂತ ಹೇಳಿ. ನಾ ಹೇಳ್ತೀನಿ, ನಾ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡೇನೆ ಸರ್, ಈ ಊರಾಗ ನೀವ್ ಹಿಂಗ್ ಹೇಳಿದ್ರಿ, ನಾನು ಎಷ್ಟು ಟೈಮ್ ಕರ್ಕೊಂಡು ಹೋದ್ರು ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಬಂದಿದ್ದಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಕಡೆ ಬಂದಿದ್ದಾರೆ. ಕ್ಯಾಬಿನೆಟ್ ನಲ್ಲಿ ಶಿಗ್ಗಾಂವ್ ಸವಣೂರು ಬಂಕಾಪುರ್ಗೆ ಕುಡಿಯೋ ನೀರಿಗಾಗಿ 350 ಕೋಟಿ ರೂಪಾಯಿ ಬಂದತ್ತ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ನೆಚ್ಚಿನ ನಾಯಕರ ಕಾರಣ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ನಾನು ಹೇಳ್ತೀನಿ. ಇವತ್ತು ಸವಣೂರಿಗೆ 138 ವರ್ಷಗಳ ಹಿಂದಿನ ಕಟ್ಟಡ ಇತ್ತು. ಮಾದಾಪುರದ ಇನ್ಸಿಡೆಂಟ್ ಆದಾಗ, ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಾಗ ಅಲ್ಲಿ ವ್ಯವಸ್ಥೆ ಇರಲಾರ್ದಕ್ಕ ಆ ಡಾಕ್ಟರ್ ವಿಚಾರ ಮಾಡಿದಾಗ ಸರಿ ಬಿಲ್ಡಿಂಗ್ ಸೋರ್ತೈತಿ, ಏನ್ ಮಾಡ್ಬೇಕಂತ ಹೇಳಿದ್ರು. ಪಟಾಣಗೆ MLA ಮಾಡ್ರಿ, ನಿಮ್ಗೆ 100% ನಾನು ದವಾಖಾನೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಮೊನ್ನೆ ನಡೆದಂತ ನಮ್ಮ ಬಜೆಟ್ ನಲ್ಲಿ ಘೋಷಣೆ ಮಾಡಿ ಈ ಹೋದ ತಿಂಗಳ ನಮ್ಮ ಸಚಿವ ಸಂಪುಟದಲ್ಲಿ ಅನುಮೋದನೆ ಕೊಟ್ಟು 50 ಕೋಟಿ ರೂಪಾಯಿ ಇವತ್ತು ನಾವು ಸವಣೂರಿನ ತಾಲೂಕು ಆಸ್ಪತ್ರೆಯನ್ನು ಇವತ್ತು ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರ ಸಹಕಾರದಿಂದ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಶಿಕ್ಷಣದಲ್ಲಿ ಕ್ರಾಂತಿ ತರಬೇಕು. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಜನ ಯಾವತ್ತೂ ಕೂಡ ಧಾರವಾಡಕ್ಕೆ ಸಿರ್ಸಿಗೆ ಹೋಗ್ಬಾರ್ದು. ಮುಂದೊಂದು ದಿನ ಆಗ್ಬೇಕು ಅಂದಂಗ ಅಂತ ಹೇಳಿದ್ರೆ ಧಾರವಾಡ ಮತ್ತು ಸಿರ್ಸಿ ಜನ ಶಿಗ್ಗಾಂವ್ ಓದಾಕ್ ಬರಕ್ ಆಗ್ಬೇಕು ಅನ್ನೋಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಚುನಾವಣೆಯಲ್ಲಿ ಹೋಗ್ತಾ ಇದ್ವಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಡೆ, ಉಪಮುಖ್ಯಮಂತ್ರಿಗಳ ಕಡೆ, ಮಧು ಬಂಗಾರಪ್ಪ ಅವ್ರ ಕಡೆ, ಸಚಿವರಾದಂತ ಶಿವಾನಂದ ಪಾಟೀಲ್ ಮಾತಾಡಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ 7 ಕೆಪಿಎಸ್ಸಿ ಶಾಲೆಗಳನ್ನು ಕೊಡಿಸಿದ್ದಾರೆ. 3 ಮೌಲಾನಾ ಆಜಾದ್, 4 ಕೆಪಿಎಸ್ಸಿ ಶಾಲೆಗಳನ್ನ, ಇನ್ನೂ 3 ಅರ್ಜೆಂಟ್ ಆಗಿ ಕೊಡಿಸ್ತೇನೆ ಅಂತ ಹೇಳ್ಯಾರ. ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಪಂಚಾಯಿತಿಗೆ ಒಂದೊಂದು ಕೆಪಿಎಸ್ಸಿ ಶಾಲೆಗಳನ್ನು ಮಾಡುವ ಮುಖಾಂತರ ನಮ್ಮ ವಿಧಾನಸಭಾ ಕ್ಷೇತ್ರದ ಜನರಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಕುಡಿಯುವ ನೀರಿನ ಕೊಟ್ಟಂತ ಮಾತನ್ನು ಪೂರ್ಣಗೊಳಿಸಿದ್ರು, ನಮ್ಮ ಆಸ್ಪತ್ರೆಯ ಮಾತನ್ನು ಪೂರ್ಣಗೊಳಿಸಿದ್ರು, ಶಿಕ್ಷಣಕ್ಕೆ ಕೊಟ್ಟಂತ ಮಾತನ್ನು ಪೂರ್ಣಗೊಳಿಸಿದ್ರು. ವಿಶೇಷವಾಗಿ ನಾವು ಒಂದೇನಾದ್ರೂ ಒಂದು ವಿಶೇಷ ಕೆಲಸ ಮಾಡ್ಬೇಕಂತ ಹೇಳಿ ಹೇಳ್ತಾರೆ. ಯಾವಾಗ್ಲೂ ಕೂಡ ಅಣ್ಣ ಬಸವಣ್ಣನ ನಾಡಿನಿಂದ ಬಂದಂತ ಶಿವಾನಂದ ಪಾಟೀಲ್ ಸಾಹೇಬ್ರು ನಮ್ಗೆಲ್ಲ ಒಂದು ಸೂಚನೆ ಕೊಡ್ತಾರೆ, ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿರ್ಬಹುದು ನಾಳೆ ಹೋಗ್ಬಹುದು. ಸೋಮಣ್ಣವ್ರು ಹೇಳಿದ್ರು, ಇಲ್ಲಿ ನಡೆದಂತ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಜನತಾ ದರ್ಶನದಲ್ಲಿ ನಾ ಕೇಳಕ್ ಕುಂತಿದ್ದೆ, ಒಂದ ವರ್ಷ ಆಗಿಲ್ಲ, ನೀವೆಲ್ಲರ ಆಶೀರ್ವಾದದಿಂದ ನಾ ಮೇಲೆ ಬಂದಿದ್ದೇನೆ. ಯಾವತ್ತು ಕೂಡ ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರದಲ್ಲಿ ಇದ್ದಾಗ ನಾವು ಮಾಡುವಂತ ಕೆಲಸ ಶಾಶ್ವತ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಕುನ್ನೂರ್ ಸಾಹೇಬರು ಶಾಸಕರಾಗಿದ್ದಾಗ ಬಸ್ ಸ್ಟ್ಯಾಂಡ್ ಮಾಡಿದ್ರು, ಇವತ್ತು ಅಭಿಮಾನದಿಂದ ಹೇಳ್ತಾ ಇದ್ದಾರೆ, ಹೇಳಬೇಕು. ಯಾಕಂತ ಹೇಳಿದ್ರೆ ಜನಪರ ಕೆಲಸಗಳನ್ನು ಮಾಡಿದಾಗ ನಾವು ಅದನ್ನು ಹೇಳಕ್ಕಾಗ್ತೈತಿ. ಆದ್ದರಿಂದ ಜನರು ಕೊಟ್ಟಂತ ಅಧಿಕಾರದಲ್ಲಿ ನಾವೇನು ಸಾಕ್ಷಿ ಗುಡ್ಡೆ ಇಡ್ತೇವಿ, ಅದು ಮುಂದಿನ ಭವಿಷ್ಯದ ಜನರಿಗೆ ಅನುಕೂಲ ಆಗ್ತೈತೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ವಿಶೇಷವಾಗಿ ಮಾನೆ ಸಾಹೇಬರ ಒಂದು ಸಹಕಾರ ತಗೊಂಡು, ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರ ತಗೊಂಡು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅನಧಿಕೃತವಾಗಿ ಏನು ಮನೆ ಕಟ್ಟಿದ್ದಾರೆ, ಡಿಸಿ ಸಾಹೇಬ್ರಿಗೂ ಗೊತ್ತಿದೆ, ಎಲ್ಲ ತಹಸೀಲ್ದಾರ್ ಅವ್ರಿಗೂ ಗೊತ್ತಿದೆ, ಎಸಿ ಅವ್ರಿಗೂ ಗೊತ್ತಿದೆ. ನಾವು ಹಗಲಿರುಳು ಕೆಲಸ ಮಾಡ್ತಾ ಇದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ. ಅವರು ವಿಶೇಷವಾದಂತಹ ಸಭೆಗಳನ್ನು ಆಯೋಜನೆ ಮಾಡುವ ಮುಖಾಂತರ ಶಿಗ್ಗಾಂವ್ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಕುಟುಂಬಗಳಿಗೆ ನಾವು ಪಟ್ಟ ಕೊಡುವ ಮುಖಾಂತರ ಅವರ ಋಣ ತೀರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ತಾಯಂದ್ರು ಕುಂತಿದ್ದಾರೆ. ಹುಲ್ಗೂರು ರಸ್ತೆಯಲ್ಲಿ ಇರುವಂತಹ ಒಂದು ವಿವಾದಿತ ಪ್ರದೇಶ ಮಾನ್ಯ ಡಿಸಿ ಸಾಹೇಬರಿಗೆ ಗೊತ್ತಿದೆ. ಹಲವಾರು ಬಾರಿ ನಾವು ಕೂತ್ಕೊಂಡು ಆ ವಿವಾದವನ್ನು ಬಗೆಹರಿಸಿ ಇವತ್ತಿನ ದಿನ ಆ ತಾಯಂದ್ರಿಗೆ 150 ಜನರಿಗೆ ಪಟ್ಟ ಕೊಡುವ ಮುಖಾಂತರ ಅವ್ರಿಗೂ ಕೂಡ ಇವತ್ತು ನಾವು ಒಂದು ನೆಮ್ಮದಿಯ ಉಸಿರನ್ನು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ.
ನಮ್ಮ ಸರ್ಕಾರ ಬಡವರ ಪರ ಇರುವಂತ ಸರ್ಕಾರ, ದೀನ ದಲಿತರ ಪರ ಇರುವಂತ ಸರ್ಕಾರ, ನಮ್ಮ ಸರ್ಕಾರ ಬಡವರ ಬಗ್ಗೆ ಯೋಚನೆ ಮಾಡ್ತಿರುವಂತ ಸರ್ಕಾರ. 2016ರಲ್ಲಿ ಶಾಂಕ್ಷನ್ ಆದಂತ ಇಂದಿರಾ ಕ್ಯಾಂಟೀನ್ ವಾಪಸ್ಸು ಶಿವಾನಂದ ಪಾಟೀಲ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾನು ಶಾಸಕ ಆದ ನಂತರ ಪ್ರಾರಂಭ ಆಗ್ಬೇಕಂತ ಹೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡುವಂತಹ ಒಂದು ಸಂಗತಿಯಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ವಿರೋಧ ಪಕ್ಷದವರಿಗೆ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಕಷ್ಟದಲ್ಲಿದ್ದಂತ ಜನರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. 2006ರಲ್ಲಿ, 2016ರಲ್ಲಿ ಇದೇನಾದ್ರೂ ಉದ್ಘಾಟನೆ ಆಗಿರ್ತಿದ್ರೆ ಶಿಗ್ಗಾಂವ್, ಸವಣೂರು, ಬಂಕಾಪುರ್ ಮೂರು ಪಟ್ಟಣದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಅಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಬಡವರು ಅಲ್ಲಿ ಕೇವಲ 5 ರೂಪಾಯಿಗೆ ಊಟ ಮಾಡಿ ನಮ್ಮ ಸರ್ಕಾರಕ್ಕೆ ನೆನೆಸ್ತಿದ್ರು. ಆದ್ರೆ ವಿರೋಧ ಪಕ್ಷದವರು ಅದು ನಮ್ಮ ಸರ್ಕಾರದ ಕನಸಿನ ಕೂಸು ಅಂತೇಳಿ ಅದನ್ನ ಅಲಕ್ಷ್ಯ ಮಾಡಿ ಯಾವುದೇ ರೀತಿಯಿಂದ ಅದನ್ನು ಮಾಡಲಿಲ್ಲ. ಆದ್ರೆ ನಾನು ಶಾಸಕ ಆದ ನಂತರ ನನಗೆ ಉಸ್ತುವಾರಿ ಸಚಿವರು ಹೇಳಿದ್ರು, ಆದಷ್ಟು ಬೇಗ ನೀನು ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ DC ಅವರ ಒಂದು ಸಹಕಾರದೊಂದಿಗೆ ಇವತ್ತು ನಾವು ಮೂರು ಇಂದಿರಾ ಕ್ಯಾಂಟೀನ್ ಅನ್ನು ರೆಡಿ ಮಾಡಿದ್ದೇವೆ. ಇವತ್ತೆರಡು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಡೇಟ್ ತಗೊಂಡು ಬಂಕಾಪುರಲ್ಲೂ ಕೂಡ ಅದ್ದೂರಿಯಾಗಿ ಬಂಕಾಪುರಿನ ಇಂದಿರಾ ಕ್ಯಾಂಟೀನ್ ಅನ್ನು ಕೂಡ ನಾವು.